ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾವು ನಮ್ಮ ಫ್ರೆಂಡ್ ಮನೆಗೆ ಗೃಹಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅವ್ರು ಬಂದು ನಮ್ಮ ದೊಡ್ಡಕ್ಕನ ಫ್ರೆಂಡು. ಸೊ ಹಂಗೆ ನಮಗೂ ಫ್ರೆಂಡ್ ಆಗಿದ್ದಾರೆ. ಅವಾಗೆಲ್ಲ ನಾವು ಒಂದು ಸಂಘ ಎಲ್ಲ ಮಾಡ್ಕೋತಾ ಇದ್ವಲ್ಲ, ಸೊ ಅಲ್ಲಿಂದ ಅವರು ಫ್ರೆಂಡು. ಅವರ ಮನೆ ಗೃಹಪ್ರವೇಶ ಇದೆ. ಸೊ ಹಂಗಾಗಿ ಕರೆದಿದ್ರು. ನಾನು ಒಬ್ಬಳೇ ಹೋಗೋದೇನು ಅಂತ ಕ್ಯಾನ್ಸಲ್ ಮಾಡಿದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ರಜಾ ಹಾಕಿದ್ರು, ನಾನು ಬರ್ತೀನಿ ಹೋಗಿ ಬರೋಣ ಅಂತ. ಸೊ ಹಂಗಾಗಿ ಹೋಗೋಣ ಅಂತ ಹೊರಟಿದ್ದೀವಿ. ಪ್ಲಸ್ ನನಗೆ ಹೆಲ್ತ್ ಬೇರೆ ಸರಿ ಇರಲಿಲ್ವಲ್ಲ, ಹಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಂಗೆ ಆಗುತ್ತೆ, ಎರಡೂ ಆಗುತ್ತೆ. ಅದೇ ಏರಿಯಾದಲ್ಲೇ ನಾವು ಒಬ್ಬರು ಪರ್ಸ್ನಲ್ ನಮ್ಮ ಫ್ಯಾಮಿಲಿ ಡಾಕ್ಟರ್ ಒಬ್ರು ಇದ್ದಾರೆ, ಅವರು ಸೊಲ್ಯೂಷನ್ ಕೇಳ್ಕೊತೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಹಂಗೆ ಬರೋಣ ಅಂತ, ಸರಿ ಅದು ಅದು ಎರಡು ಆಗುತ್ತೆ ಅಂತ ಸ್ಯಾರಿ ಉಟ್ಕೊಂಡು ರೆಡಿಯಾಗಿದ್ದೀನಿ. ಈಗ ಹೊರಡ್ಬೇಕು, ಹನ್ನೆರಡು ಗಂಟೆ ಆಗಿದೆ. ನೋಡಿ ಈ ಥರ ಇದೆ ನನ್ನ ಸ್ಯಾರಿ. ನೋಡಿ ಹಿಂಗೆ ರೆಡಿಯಾಗಿದ್ದೀನಿ. ಸ್ಯಾರಿ ಇದು ತೊಗೊಂಡಾಗಿಂದ ಒಂದು ಸಲನೂ ಉಟ್ಟಿರಲಿಲ್ಲ, ಇವತ್ತೇ ಉಟ್ಕೊಂಡಿರೋದು. ಸೊ ಚೆನ್ನಾಗಿದೆ. ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ ಬ್ಲೌಸ್ಗೆ ಈ ಥರ. ಸೊ ಇದನ್ನು ವೇರ್ ಮಾಡಿದ್ದೀನಿ ಒಂದು. ಸೊ ಇದೊಂದು ಹಾಕಿದ್ದೀನಿ, ಅದ್ರದ್ದು ಮ್ಯಾಚಿಂಗ್ ಹಂಗೆ ಓಲೆ ಹಾಕಿದ್ದೀನಿ. ಸೊ ಅದ್ರ ಮ್ಯಾಚಿಂಗ್ ಹಂಗೆ ಬಳೆ ಕೂಡ ಹಾಕಿದ್ದೀನಿ. ಸೊ ಇಷ್ಟೇ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಈಗ ಹೊರಡಬೇಕು, ಅಲ್ಲಿಂದ ನಮ್ಮ ಅಕ್ಕನ ಕರ್ಕೊಂಡು ಅಲ್ಲಿಗೆ ಹೋಗೋದಷ್ಟೆ. ಸೊ ಬನ್ನಿ ಹೇಗಿರುತ್ತೆ ಏನು. ತುಂಬ ದಿವಸಗಳಾದಮೇಲೆ ಆ ಏರಿಯಾಗೆ ಹೋಗ್ತಾಯಿದ್ದೀನಿ ಇವತ್ತು, ಹೋಗೇ ಇರಲಿಲ್ಲ ನಾನು. ಸೊ ಹೋಗಿ ಹೇಗಿರುತ್ತೆ ಏನು ಎಲ್ಲ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರೋಣ. ಸೊ ನಿಮಗೂ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ ದಯವಿಟ್ಟು ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಬನ್ನಿ ಹೋಗೋಣ ಗೈಸ್. ಈಗ ಬಿಟ್ಟಿದ್ದೀವಿ ಮನೆ. ಸೊ ಟ್ವೆಲ್ ತರ್ಟಿ ಆಗಿದೆ ಅಲ್ಲ, ಹಾಂ ಟ್ವೆಲ್ ತರ್ಟಿ ಆಗಿದೆ ಮನೆ ಬಿಟ್ಟಿದ್ದೀವಿ. ಹೋಗುವಷ್ಟರಲ್ಲಿ ಒನ್ ತರ್ಟಿ ಆಗುತ್ತೆ. ಅಲ್ಲಿ ನಮ್ಮ ಸಿಸ್ಟರ್ನ ಪಿಕ್ ಮಾಡಿಕೊಂಡು ಅಲ್ಲಿಂದ ಹೊರಡೋದು. ಗಿಫ್ಟ್ ಏನು ತೊಗೊಂಡಿಲ್ವಲ್ಲ, ಅಲ್ಲೇ ತೊಗೊಳೋಣ ಬಿಡು.
ನೋಡಿ ಗೈಸ್, ಒಂದು ಜುಟ್ಟು ಎಷ್ಟು ದೊಡ್ಡಕ್ಕೂ.
ಹ್ಞೂ ಎರಡು ಜುಟ್ಟು. ಸೊ ಹೋಗೋಣ ಬನ್ನಿ.
ಏ ಎದೆ ನೋವು ಕಾಣಿಸ್ಕೊಂಡಿತ್ತಲ್ಲ ಚಿನ್ನಿ ಮೊನ್ನೆ, ಏನ್ ಅನ್ಕೊಂಡೆ ನೀನ್ ಅವಾಗ?
ಹ್ಞೂ. ಏ, ಗ್ಯಾಸ್ಟ್ರಿಕ್ ಬಂದೈತೆ ಅನ್ಕೊಂಡ್ಕೊಂಡೆ. ನಿನ್ಗೆ ಅವಾಗ ಅವಾಗ ಬರುತ್ತಲ್ಲ ಅದು.
ಅದು ಅಷ್ಟೊತ್ತಿತ್ತಲ್ಲ.
ಅವತ್ತು ಇಲ್ಲ, ಯಾವಾಗ ಬಂದ್ರೆ ಅಷ್ಟೊತ್ತಿರೋದು.
ಎ ಸಿ ಹಾಕು ಫಸ್ಟ್. ಹಾ, ಅಷ್ಟೊತ್ತು ಒನ್ ಅವರ್ ಯಾವಾಗೂ ಇಲ್ಲ.
ಏ,
ಏನೋ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಅಮ್ಮಮ್ಮ ಅಂದ್ರೆ ಒಂದ್ ಕಾಲ್ ಗಂಟೆ ಇರ್ತಿತ್ತು ಅಷ್ಟೇ. ಅಷ್ಟೊತ್ತೆಲ್ಲ ಇರ್ತಾನೆ ಇರ್ಲಿಲ್ಲ ಯಾವಾಗೂನು.
ಇರೋದು ಕಣಂತೆ.
ಇರೋದು ನಿಂಗೆ. ಬೆಳಗ್ಗೆ ಎದ್ದು ಗೈಸ್ ಹೇಳಿದಾರೆ, ಅಷ್ಟೊತ್ತೆಲ್ಲ ಇರ್ತಿರ್ಲಿಲ್ಲ ಇ ಸಿ ಜಿ ಮಾಡಿ. ಈಗ ನಾನು ವಿಡಿಯೋ ಮಾಡ್ತೇನೆ ಅಂದ್ರೆ ಡೂಬ್ ಕಚ್ತಾವ್ರೆ ಬರೀ ಇದೆ. ಆಮೇಲೆ ಸಾಯಂಕಾಲ ಮೂರ್ನಾಲ್ಕು ಸಲ ಫೋನ್ ಮಾಡಿದ್ರು, ಆಫೀಸ್ಗೆ ಹೋಗಲ್ಲ ರಜಾ ಹಾಕ್ತೀನಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ರು. ಸೊ ನಾನು ಬೇಡ ಹೋಗಿ ಪರವಾಗಿಲ್ಲ, ನನಗೂ ಅನ್ನಿಸ್ತದು ಗ್ಯಾಸ್ಟ್ರಿಕ್ ಇರ್ಬೋದು ಅಂತ. ಮತ್ತೆ ಇನ್ನೊಂದೇನ್ ಡೌಟ್ ಇತ್ತು ಅಂದ್ರೆ ನನ್ಗೆ ಈ ಇಲ್ಲಿ ಪೇಯ್ನ್ ಬರ್ತಿತ್ತು, ಈ ಶೋಲ್ಡರ್ ಪೇಯ್ನ್ ಬರುತ್ತಂತಲ್ಲ ಏನಾದ್ರೂ ಹಾರ್ಟ್ ಪ್ರಾಬ್ಲಮ್ ಇದ್ರೆ, ಅದೊಂದ್ ಬೇರೆ ಮೈಂಡ್ಗೆ ಹೋಗ್ಬಿಟ್ಟಿತ್ತು. ಸೊ ಅದು ಟೆನ್ಷನ್ ಆಗಿತ್ತು.
ಆಮೇಲೆ ಬೇಡ, ಏನಾದ್ರೂ ಆಗ್ಲಿ ಇವತ್ತೊಂದಿನ ವೆಯ್ಟ್ ಮಾಡೋಣ ಅಂತ ಕಳಿಸ್ದೆ. ಸೊ ಬಂದ್ರು ಸಾಯಂಕಾಲ ಲೇಟಾಗಿ ಬಂದ್ರು. ಸಾಯಂಕಾಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಲೇಟಾಗಿ ಬಂದ್ರು. ಇನ್ನೇನ್ ಟೈಮ್ ಆಗಿದೆ, ಬೇಡ ನೋಡೋಣ ನಾಳೆ ಮಾಡ್ಸೋಣ ಅಂತೇಳಿ ನಾನೇ ಮುಂದಕ್ಕೆ ಹಾಕ್ದೆ. ಆಮೇಲೆ ಬೆಳಗ್ಗೆ ಅಷ್ಟರಲ್ಲಿ ಇದು ಪೇನು ಕಮ್ಮಿ ಆಗಿತ್ತು, ಮಾಡ್ಸಕ್ ಹೋಗಿಲ್ಲ. ಬಟ್ ಒಂದ್ಸಲ ಮಾಡಿಸ್ಬೇಕು ಅಂತ ಒಂದ್ಸಲ ಮಾಡ್ಸಿದ್ವಿ ತಾನೆ ಅಲ್ಲಿ ಇದ್ದಾಗ, ಹಳೆ ಮನೇಲೂ ಒಂದ್ಸಲ ಹಿಂಗಾದಾಗ ಕರ್ಕೊಂಡೋಗಿ ಇ ಸಿ ಜಿ ಮಾಡ್ಸಿದ್ರು, ನಾರ್ಮಲ್ ಬಂದಿತ್ತು. ಸೊ ಈ ಸಲ ನೋಡ್ಬೇಕು ಏನು ಅಂತ, ಮಾಡ್ಸಿದ ಮೇಲೆ ಗೊತ್ತಾಗುತ್ತೆ. ಬಟ್ ಈಗೇನು ಪೇಯ್ನ್ ಇಲ್ಲ, ಸರಿ ಹೋಯ್ತು. ಸುಮ್ಮನೆ ಟೆಸ್ಟ್ ಮಾಡಿಸಿ ನಮ್ಮ ಅನುಮಾನನ ಬಗೆಹರಿಸ್ಕೋಬೇಕಂದ್ರೆ ಮಾಡಿಸ್ಕೋಬೇಕಷ್ಟೇ, ಅದ್ ಬಿಟ್ರೆ ಏನ್ ಪೇಯ್ನ್ ಗೀನ್ ಏನಿಲ್ಲ ಈಗ ಸದ್ಯಕ್ಕೆ.
ಗೈಸ್, ಇದೇ ಮನೆ ನೋಡಿ. ಟ್ವೆಂಟಿ ತರ್ಟಿ ಸೈಟ್ ಅನ್ಸುತ್ತೆ, ಗೊತ್ತಿಲ್ಲ, ನಮ್ಮಮ್ಮ ಹೇಳ್ತಿದ್ರು. ನೋಡಿ, ನಮ್ಮಮ್ಮ ಮಾತಾಡಿಸ್ತಿದ್ದಾರೆ ನೋಡಿ.
ಇವ್ರದೇ ಮನೆ ಗೃಹಪ್ರವೇಶಕ್ಕೆ ಬಂದಿರೋದು ಯೂಟ್ಯೂಬ್ಗೆ.
ಲೈವ್ ಮಾಡ್ತಾ ಇದ್ದಾಳ, ಲೈವ್ ಮಾಡ್ತಾ ಇದ್ದಾಳ.
ಹ್ಞೂ, ಇವ್ರು ಬಂದಿಲ್ಲ, ಪದ್ಮಾವತಿ ಅವರು. ಹ್ಞೂ,
ಶಾಂತ ಶಶಿ ಎಲ್ಲ ಈಗ ಬಂದ್ರು ನೀನು.
ಇದು ಮಾತಾಡ್ಸಿದ್ನಲ್ಲ ಆಟೋದಲ್ಲಿ.
ಹೌದಾ? ಅವಳೆ ಪಾಪ ಬಂದಿಲ್ಲ ನಿಮ್ಮ ಅಕ್ಕ. ರಾತ್ರಿನೇ ಬಾ ಅಂತ ಎಲ್ಲ ಹೇಳಿದೆ.
ಅವಳು ಊರಿಗೆ ಹೋಗಿರ್ಬೋದು ಇವತ್ತು.
ನೋಡಿ ಗೈಸ್, ಆಂಟಿಗಳ ಮಾತು,
ನಿನ್ನೆ ಬಂದು ಎಲ್ಲ ಸು ಮನೆ ಕ್ಲೀನ್ ಮಾಡ್ತಾ ಇದ್ದಾಳೆ ಪಾಪ. ನಿನ್ನೆ ಹೋಗಿದ್ದೆ ಅಂಗಡಿಗೆ.
ಆಂಟಿ ಮಾತಾಡ್ತಾವ್ರೆ ಎಲ್ಲ ಆಂಟಿಗಳು.
ಅಲ್ಲ, ಸು ಅಲ್ಲಿ ಊರಲ್ಲಿ ಸುಣ್ಣ ಬಣ್ಣ ಬಳಿಯೋದೈತಲ್ಲ, ಅದಕ್ಕೆ ಇವತ್ತು ಹೋಗಿದ್ದಾಳೆ ಅವಳು.
ಹಾ, ಅದಕ್ಕೆ ಹೋಗ್ತೀನಿ ಅಂದಿದ್ಲು. ಹ್ಞೂ, ಕರೆಕ್ಟ್ ಕರೆಕ್ಟ್.
ಗೈಸ್ ನೋಡಿ, ಒಳಗಡೆ ಈ ಥರ ಇದೆ. ಗೈಸ್ ನೋಡಿ, ನಮ್ಮ ಅಕ್ಕ
ಇದು ನೋಡಿರುವಂತ
ಚೆನ್ನಾಗಿದೆ. ಇಲ್ಲಿ ಪಕ್ಕ ಸೈಡ್
ಇನ್ನೊಂದು ಕಬೋರ್ಡ್ ಇದೆ.
ಇಂಟೀರಿಯರ್ ಚೆನ್ನಾಗಿದೆ.
ಆಚೆ ಕೂತ್ಕೊಂಡು ಗೈಸ್, ಊಟ ಮಾಡಿ ಕೂತಿದ್ದೀವಿ. ನಮ್ಮ ಅಕ್ಕನ ಮಗಳು ಬರೋ ಚಾನ್ಸ್ ಇರಲಿಲ್ಲ, ಅವಳು ಬಂದ್ಲು. ನಮ್ಮ ಯಜಮಾನ್ರು ಬರೋದಿರ್ಲಿಲ್ಲ, ಅವರು ಬಂದ್ರು.
ನಾನು ಬರ್ದಿರ್ಲಿಲ್ಲ, ನಾನು ಬಂದೆ.
ಇವರಿಬ್ರು ಮೂರು ಜನ ಲೆಸ್ ಕ್ಯಾಂಡಿಡೇಟ್ ಬಂದವ್ರೆ. ಸೊ ನಮ್ಮ ಅಕ್ಕ ಮೇಲೋಗಿದ್ದಾಳೆ. ಈಗ ಅರಶಿನ ಕುಂಕುಮ ತೊಗೊಂಡು ಹೊರಡೋದಷ್ಟೇ. ಊಟಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ರು. ಸೊ ಊಟ ಮಾಡಿ ಕೂತಿದ್ದೀವಿ.
ಚೆನ್ನಾಗಿದೆ,
ಹಾಂ, ಚೆನ್ನಾಗಿತ್ತು ಐಟಮ್ ಎಲ್ಲ.
ಬಟ್ ಅದೊಂದು ಒಬ್ಬಟ್ಟು ಮೇಲೆ ಹಾಕಿದ್ದಾರೆ.
ಗೈಸ್, ಈಗ ಮುಗೀತು ಗೃಹಪ್ರವೇಶ, ಹೊರಟಿದ್ದೀವಿ ಮನೆಗೆ. ಆವಾಗಲೇ ಇವರು ಕಾರ್ ಹತ್ತಾಗ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಲೊಕೇಶನ್ ಹಾಕಿದ್ದೆ ನನ್ನ ಫೋನಲ್ಲಿ. ಸೊ ಹಂಗಾಗಿ ಈಗ ಮಾಡ್ತಾಯಿದ್ದೀನಿ. ಹೋಗ್ತಾ ಇದ್ದೀವಿ ಈಗ. ಅವ್ರ ಮನೆಗೆ ಹೋಗಿ ಅವ್ರನ್ನ ಬಿಟ್ಟು ನಾವು ಮನೆಗೆ ಹೋಗೋದು. ಈಗಲೇ ಟೂ ತರ್ಟಿ, ಒಂದು ಫೋ ಫೋರ್ ಓ ಕ್ಲಾಕ್ ಆಗುತ್ತೆ ಹೋಗೋ ಅಷ್ಟರಲ್ಲಿ. ಸೊ ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಹೋಗ್ತಾ ಹಂಗೆ ಅಲ್ಲಿ ಹಣ್ಣು ತೊಗೊಂಡೋಗೋಣ, ಸಿಟಿಲೇ ಹೋಗೋಣ. ಹಾಂ, ನೋಡಿ ಎಷ್ಟು ಚೆನ್ನಾಗಿ ಕೊಡುತ್ತೆ. ಶೇಕ್ ಹ್ಯಾಂಡ್ ಕೊಡ್ತು. Shake hand Shiro, shake hand ಕೊಡು. ಹಾಯ್ ಶಿರೋ, ಹಾಯ್
ಅದು ನೀನು ಮುಟ್ಬೇಡ ಅಂತ ಹಂಗೆ ಕೈ ಹಿಂಗೆ ಅಡ್ಡ ಇಟ್ಟಿದ್ದು.
ಹಾಯ್ ಶಿರೋ. ಹೆಂಗ್ ಸುತ್ಕೊಂಡಿದ್ದೀನಿ ನೋಡಿ.
ಗೈಸ್, ಈಗ ಲಾವಣ್ಯ ಅಕ್ಕನ ಮನೆಯಲ್ಲಿದೆ.
ಲಾವಣ್ಯಕ್ಕೆ ಮಾತಾಡ್ಸ್ಕೊಂಡು ಮನೆಗೆ ಬಿಟ್ಟು ಹೋಗ್ತಾ ಇದೀವಿ.
ಇಲ್ಲಿ ಶೀರೋ ಇದೆ, ಇಲ್ಲಿ ನಾನಿದ್ದೀನಿ. ಕರೆಕ್ಟ್ ಕಾಣ್ತಿದ್ದೀನಾ? ಇಲ್ಲಿ ನಾನಿದ್ದೀನಿ, ಇಲ್ಲಿ ನಮ್ಮಮ್ಮ ಇದ್ದಾರೆ, ಇಲ್ಲಿ ಅಕ್ಕ ಇದೆ, ಇಲ್ಲಿ ಶೀರೋ ಇದೆ, ಒಳಗಡೆ ದೊಡ್ಡಮ್ಮ ಇದ್ದಾರೆ.
ಕಲ್ಪನಾ ಮನೆಗೆ ಹೋಗಿ ಕಾಲ್
ಕಾಲ್ ಮುರ್ಕೊಂಡ
ಕಾಲ್ ಮುರ್ಕೊಂಡ್ ಬಂದಿದ್ಲು.
ಮುರ್ಕೊಂಬಂದಿದ್ಲು.
ಹೌದು, ಎಗ್ರಿ ನೆನ್ಪಾಯ್ತು ನನ್ಗುನು.
ಹ್ಮ್
ಕಾಲ್ ಬೇರೆ ಅವತ್ತು ಅಷ್ಟೇ, ಕಾಲ್ ಎತ್ತಕ್ ಆಗ್ತಾ ಇಲ್ಲ ನಂಗೆ. ಒಂದ್ ಕಾಲ್ ಫುಲ್ಲು ನೋವು, ಒಂದ್ ಊರಕ್ಕೆ ಆಗ್ತಿಲ್ಲ. ನಮ್ಮಮ್ಮ ಎತ್ಕೊ ಅಂದ್ರೆ ರೋಡಲ್ಲೆಲ್ಲ ಎಳ್ಕೊಂಡ್ ಬಂತು ನನ್ನ.
ಸಿಟ್ಟು ಬಂದ್ಬಿಟ್ಟೈತೆ ಅವಳಿಗೆ.
ಅವೆಲ್ಲ ನೆನಪಿಲ್ಲ ಇವಳಿಗೆ.
ಅವ್ರ ಮನೇಲಿ ಅಲ್ಲೇ ಐಸ್ ಕ್ಯೂಬ್ ಎಲ್ಲ ಇಟ್ಟಿದ್ರು,
ಹ್ಮ್
ಆದ್ರೂ ಏನ್ ಸರಿನೇ ಹೋಗ್ಲಿಲ್ಲ.
ಅದೇ ಅಷ್ಟು ಮೇಲಿಂದ ಎಗ್ರಕ್ ಹೋಯ್ತೆ.
ತುಂಬಾ ಮೇಲೆ ಏನಲ್ಲ ಅದು, ಚಿಕ್ಕದೇನೆ.
ಅದು ಎಲ್ಲೋ ಕಾಲ್ ಒಳ್ಳೈತೆ.
ತುಂಬಾ ಮೇಲೆ ಅಲ್ಲ, ಒಂದು ಇದ್ರ ಮೇಲಿಂದ ನೆಗ್ದವಳೆ. ಆ ಮೇಲೆಗಡೆ ಒಂದ್ ರೂಮ್ ಮಾಡಿದ್ರು ನೋಡು,
ಆದ್ರೆ ಮೇಲೆಗಡೆ ಒಂದ್ ರೂಮ್ ಮಾಡಿರ್ತಾರಲ್ಲ, ಅದ್ರಿಂದ
ಹಾ, ಮತ್ತೆ ತುಂಬಾ ಮೇಲಲ್ವಾ ಅದು?
ಅಲ್ಲಿನೋ ಒಂದ್ ಫ್ಲೋರ್ ಅಲ್ವಾ ಅದು, ಒಂದ್ ಫ್ಲೋರ್ ಇಂದ ನೆಗದಿರೋದು. ಆ ಅಲ್ಲಿಂದ ಇದಕ್ ನೆಗದವಳೆ ಹಂಗಾಗಿ.
ಹ್ಮ್ ಅದು ಸಿಮೆಂಟ್ ಅಲ್ವಾ, ಗಟ್ಟಿ, ಕಾಲ್ ಒಳ್ಳೈತೆ, ಎಳೆ ಕಾಲು.
ಹಾ, ಅವ್
ಅವ್ರ ಹತ್ತಕ್ ಟ್ರೈ ಮಾಡಿದ್ರು ಕಾಕ್ ಎತ್ತಕ್ಕೆ. ಅವ್ರ ಕಿಟಕಿ ಮೇಲೆ ಒಂದ್ ಕಾಲ್ ಇಟ್ರೆ ಇನ್ನೊಂದ್ ಮೇಲೆ ಕಾಲ್ ಮೇಲ್ ಹೋಗ್ತಾ ಇಲ್ಲ ಅವ್ರದ್ದು ಬಿಲ್ಡಿಂಗ್ ಮೇಲೆಗೆ.
ಇವಳು ಹೈಟ್ ಇದ್ಲಲ್ಲ, ಹತ್ತವಳೆ ಬೇಗ.
ನಾನು ಒಂದ್ ಕಾಲ್ ಕಿಟಕಿ ಮೇಲೆ ಇಟ್ಟು ಅದ್ರ ಮೇಲೆ ಹತ್ಬಿಟ್ಟೆ, ಹತ್ತದೇನೋ ಇಳಿಯಕ್ಕೆ ಕಿಟಕಿ ಒಳಗ್ ಕಾಲ ಇಡಕ್ ಆಗ್ತಾ ಇರ್ಲಿಲ್ಲ, ಅದಕ್ಕೆ ಅಲ್ಲಿಂದ ನೆಗ್ದು ಬಿಟ್ಟೆ.
ನೆಗ್ದು ಅದು ಬ್ಯಾಂಡೇಜ್ ಎಲ್ಲ ಹಾಕಿದ್ರು ಒಂದ್ ಸ್ವಲ್ಪ ದಿವಸ.
ಅಯ್ಯೋ, ಇದನ್ನೇ ಕಟ್ಸಿದ್ದು. ಆಮೇಲೆ ನಮ್ಮಮ್ಮ ನಮ್ಮ ಅಮ್ಮನ್ ಕಾಲ ಆದಂಗ ಆಗುತ್ತೆ ಅಂತ ಹೇಳಿ ಆಮೇಲೆ ಬಿಡ್ಸಿದ್ವಿ.
ನನ್ನಾದಂಗ ಆಗತ್ತೆ ಅಂತ ಬಿಚ್ಚಿದ್ದು.
ಅದಕ್ಕೆ ಬೇರೆ ಊರ್ಗ್ ಬೇರೆ ಜಾತ್ರೆ ಹೋಗಕ್ಕೆ.
ಇದೆಲ್ಲ ಕಟ್ಟಿಸ್ಬಾರ್ದು. ಏನಂತಾರೆ, ಯಾಕ ಕೊಂಬು ಗಿಂಬು ಎಲ್ಲ ಕಟ್ತಾರಲ್ಲ ಅವೆಲ್ಲ.
ಅದಲ್ಲ, ಅದು ಬ್ಲೂ
ಮತ್ತೆ
ಹಾಸ್ಪಿಟ್ಲ ಹಾಸ್ಪಿಟ್ಲಲ್ಲಿ ಕಟ್ತಾರಲ್ಲ ಅದು ಹಾಸ್ಪಿಟ್ಲಲ್ಲಿ ಕಟ್ಸಿದ್ವಿ.
ಕಲರ್ ತರದು.
ಅವೆಲ್ಲ ಏನಾಗಲ್ಲ.
ಅದೇ ಫುಲ್ಲು ಕಾಟನ್ ಎಲ್ಲ ಇಕ್ಬಿಟ್ಟು ಪೇನ್
ನಮ್ಮ
ಹ್ಮ್
ಕಿಲ್ಲರ್ ಹಾಕ್ಬಿಟ್ಟು ಹಾಕ್ತಾರಲ್ಲ ಮೇಲೆ ಬ್ಯಾಂಡ್, ಆ ತರದ್ದು.
ಹ್ಮ್ ಸಿಮೆಂಟ್
ಫುಲ್ ಅದು ಫೋಲ್ಡ್ ಮಾಡಕ್ಕೆ ಸಿಮೆಂಟ್ ಬ
ಸಿಮೆಂಟ್ ತರ,
ಸಿಮೆಂಟ್ ವೈಟ್
ಹಾ ಹಾ ಸಿಮೆಂಟ್.
ವೈಟ್ ಸಿಮೆಂಟ್ ತರ.
ಸಿಮೆಂಟ್ ಹಾಕ್ತಾರೆ.
ಅದೆಲ್ಲ ಏನಾಗಲ್ಲ.
ಅವಾಗ ಎತ್ತು ಓಡಾಡ್ಸಿರೋದ್ ಯಾವ್ದು ನೆನಪಿಲ್ಲ ಅಕ್ಕಗೆ.
ನಂಗೆ ಅದೆಲ್ಲ ನೆನಪಿಲ್ಲ. ಅದನ್ನ ಅದನ್ನ ಆಗಿದ ತಕ್ಷಣ ನಾನು ಊರಿಗೆ ಹೋಗ್ಬಿಟ್ಟಿದ್ದೆ. ಊರಿಗೆ ಈ ಕಡೆ ಕಾಲ್ಗಾರ ಒಂದ್ ಕಾಲಿಗೆ ಚಪ್ಪಲಿ ಹಾಕಿ ಕಳಿಸ್ಬೇಕು ತಾನೆ. ನಮ್ಮಮ್ಮ ಎರಡ್ ಕಾಲ್ಗೂ ಚಪ್ಪಲಿ ಹಾಕಿಲ್ಲ, ಅಲ್ಲಿ ಬೇರೆ ಕಾಲೆಲ್ಲ ಸುಡ್ತವೆ.
ಅಯ್ಯೋ,
ಹಂಗೆ ಕಳ್ಸವಳೆ.
ಹ್ಮ್ ಅಲ್ಲ ಅಲ್ಲಿರೋರು ಒಂದ್ ಚಪ್ಪಲಿನೂ ಕೊಡ್ತಾ ಇಲ್ಲ ನನ್ಗೆ.
ಕ್ಯಾಂಪ್.
ತೊಳಿಯಕ್ಕೆ ಬಳಿಯಕ್ಕೆ ಎಲ್ಲ ಬಳ್ದು ತೊಳ್ದಿರೋಳ್ ನಾನು.
ನಮ್ಮಪ್ಪನೇ ಅವ್ನು ಜ್ವರ ಬಂದು ಕರ್ಕೊಂಡು ಹೋಗ್ತಾ ಇದ್ರು.
ಹ್ಞೂ, ಜ್ವರ ಬಂದಾಗ ಒಂದ್ ನೆನಪು ಚುಚ್ಸಿರೋದು.
ಅಲ್ಲೇ ಅಂಗಡಿ ತಲೆ ಸುತ್ತ ಬಿದ್ದ್ಬಿಟ್ಟಿದ್ದೆ.
ಇಲ್ಲೊಂದ್ಸಲ ಬಿದ್ದಿರ್ಲಿಲ್ವಾ ನಿಮ್ಮನೇಲಿ, ನೆನಪಿದೆಯಾ ನಿಂಗೆ?
ಇವ್ರ ಮನೆ ಗೇಟ್ ಹತ್ರ ಬಿದ್ದ್ಬಿಟ್ಟಿದ್ದೆ.
ಓ
ಅವಾಗ ಅವ ಎ ಟಿ ಎಂ ಅಂದಿರ್ಲಿಲ್ವೇ, ನೆನಪಿದೆಯಾ ಇಲ್ವಾ ನಿಂಗೆ?
ಅದು ಇಂಜೆಕ್ಷನ್ಗೆ ಹಾಕಿ.
ಹ್ಮ್ ಅಲ್ಲಿ ಸಿಂಗಲ್ ಬೆಡ್ರೂಮ್
ಹ್ಮ್.
ಹ್ಮ್ ಹ್ಮ್ ಡಬಲ್ ಬೆಡ್ರೂಮಲ್ಲೇ
ಇಲ್ಲಿ ಇದ್ದಾಗ ಇವಳಿಗೆ ಹುಷಾರಿಲ್ಲ ಅಂತ ಈ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿರ್ಲಿಲ್ವಾ?
ಕೆಳಗಡೆ ಮನೆಯಲ್ಲಿ ಇವ್ರ ಜೊತೆ ಕೊಡಿಸ್ಕೊಂಡ್ ಬಂದವಳೆ ಪವರ್ಗೆ ತಲೆ ಸುತ್ತ
ಹಾ,
ತಲೆ ಸುತ್ತ ಬಿದ್ಬಿಟ್ಟು.
ಬಿದ್ದಿದ್ದು. ಆಮೇಲೆ ಮಲಗಿಸಿದ್ದು ಎತ್ತಿ ನೀರೆಲ್ಲ ಕುಡ್ಸಿ.
ಅದಾದ್ಮೇಲೆ ನಾವು ನನ್ ಜೊತೆ ಒಂದ್ಸಲ ತೋರ್ಸು ಬಿದ್ದಿದ್ಲಲ್ಲ.
ಓ ಭಯಂಕರ.
ನಂಗೆ ಅದು ಬೇರೆದೆಲ್ಲ ನೆನಪಿಲ್ಲ, ತಲೆ ಸುತ್ತಿರೋದೇ ನೆನಪಿಲ್ಲ. ಏನಾಗ್ತದೆ
ನೀನ್ ಕೆಳಗ್ ಮಂಗ್ಸದಲ್ ನಿಮ್ಮಮ್ಮ, ತೇಜನ್ ಮಾತ್ರ ಮೇಕ್ ಮಂಗ್ಸ್ಕೊಂಡ್ ಅದೇಳು.
ಅವಾಗ ನಮ್ಮಮ್ಮ ಅದೇ ಆ ವಯಸ್ಸು ತನಕ ನಮ್ಮಮ್ಮ ನಂಗೆ ಇಷ್ಟ ಆಗೋದು. ಅದಾದ್ಮೇಲೆ ಯಾವಾಗ ತೇಜು ಬಂದ ನಮ್ಮಮ್ಮ ನಂಗೆ ಇಷ್ಟ ಆಗ್ಲಿಲ್ಲ, ನಮ್ಮಪ್ಪ ಇಷ್ಟ ಆಗ್ತೈತೆ. ಯಾಕಂದ್ರೆ ನನ್ನ ತುಂಬಾ ಕೆಳಗ್ ಮಲಗ್ಸೋದು, ನನ್ನ ಒಂಥರ ನೋಡೋದು, ಅವ್ನ್ ಅವ್ನ್ ತಿಕ್ಕ ತೊಳೆಯಕ್ ಬಿಡೋದು ನನ್ನ, ಹಂಗೆಲ್ಲ ಮಾಡೋದು. ಅವನು ಊಟ ಮಾಡ್ಲಿಲ್ಲ ಅಂದ್ರೆ ಬಾರಪ್ಪಜ್ಜಿ ಅಂತ ಎತ್ಕೊಂಡು ತಿನ್ಸೋದು. ನಾನ್ ಏನ್ ಮಾಡಿಲ್ಲ ಅಂದ್ರೆ ಅಲ್ಲೇ ಬಿದ್ದು.
ಈಗೆಲ್ಲ ಉಲ್ಟಾಗೈತಲ್ಲ ಅದ್ರೀಗ.
ಈಗ ಉಲ್ಟಾ ಆಗಿದೆ.
ಏನ್ ತಿನ್ಸೇ ಇಲ್ಲ ಇವಳಿಗೆ.
ಈಗ ಅಪ್ಪಾಜಿ ಇಲ್ಲ, ಅಮ್ಮ ಅಮ್ಮಾಜಿ ಆಗೈತಲ್ಲ ಈಗ.
ಆವಾಗ ಹಂಗೆ. ಆಮೇಲೆ ಅವನು ಅವನ್ಗೂನು ನಮ್ಮ ಅಪ್ಪನೇ ಇಷ್ಟ.
ಅದು ಏನಾಗುತ್ತೆ ಅಂದ್ರೆ ಚಿಕ್ಕವನಲ್ಲ ಅವನು, ಪ್ರಿಫರೆನ್ಸ್ ಅವನಿಗೆ ಹೋಗುತ್ತೆ.
ಆದ್ರೂ ನನ್ನ ಎರಡು ಮಕ್ಳಿಗೂ ಅವ್ರ ಅಪ್ಪ ಅಂದ್ರೇನೆ ಆಸೆ. ಈಗ್ಲೂ ಅವ್ರು ಇಲ್ಲ ಅಂದ್ರೂ ನೆನ್ನೆ ಮೊನ್ನೆ ಅಲ್ಲಿ ಬಂದಿದ್ರೆ ನೋಡ್ಬೇಕಾಗಿತ್ತು ಅಪ್ಪ ಮಗಳದು ಡ್ಯಾಡಿದು ಲವ್.
ಸಂಭ್ರಮ.
ತ್ರಿವೇಣಿ ಅಲ್ಲ, ಟುವೇಣಿ ಟುವೇಣಿ ಸಂಗಮ್.
ಅವ್ರಿಗೆ ಬೇಗ ಅವ್ರು ಮಾಡಿರೋದೇನು ನೆನಪಾಗಲ್ಲ ಅವಾಗ. ಅವ್ರು ಏನೇ ಬೈದಿರ್ಲಿ ಇನ್ನೊಂದು ಬೇಗ ಮರ್ತು ಬಿಟ್ಟು ಹೋಗ್ಬಿಡ್ತಾರೆ ಅವ್ರ ಅಪ್ಪನ ಹತ್ರಕ್ಕೆ.
ಮಾತಾಡ್ಸ್ದ ನೀನು?
ಹ್ಮ್.
ಮಾತಾಡ್ಸ
ಏನಂತು?
ಏನು ಅಂದಿಲ್ಲ.
ಯಾರು ದುಡ್ಡು ಗಿಡ್ಡು ಇಸ್ಕೋಬೇಕಾಯ್ತು ಪಾಕೆಟ್ ಮನಿ
ದುಡ್ಡಿಲ್ಲ ನಮ್ಮ ಅಪ್ಪಂತ.
ಈಗ.
ಅವ್ವ ಅವ್ನ್ ಕೊಡೋದ್ ಬೇಡ,
ನಾನು ಕೇಳೇ ಇಲ್ಲ ದುಡ್ಡನ್ನ.
ಅವನ್ ಪಾಡ್ಗ ಅವನಿಗೆ.
ತೇಜನ್ ಕೇಳ್ತು, ನಮ್ಮಮ್ಮ ಹೆಂಗಿದೆ ಅಂತ ಕೇಳ್ತು, ಶೀರೋನ್ ಕೇಳ್ತು, ಬಂದಿಲ್ವಾ ಹೀರೋಯಿನ್ ಅಂತ ಅಂತು.
ನಾ ನಿಮ್ಮ
ಹ್ಮ್ ಯಾರು?
ನಾನು ಅವಾಗ ಬಂದಿಲ್ಲ ಅಂದೆ.
ನಿನ್ನ
ಹ್ಮ್.
ಅಷ್ಟೆ.
ನೀನು ಮಾತ್ ನೀನು ಮಾತಾಡಿಸ್ತಿದ್ದೆ ತಾನೇ ಆಗ?
ಸಂಜೀತ್ ಒಂದು ಮಾತಾಡ್ಸ್ತಾ.
ಓ, ಎಲ್ಲಾರನು ಮಾತಾಡ್ಸ, ರಘು, ಸಂಗೀತ.
ಎಲ್ಲಾರು ಮಾತಾಡಿಸ್ತು.
ನಾನೊಬ್ಳೇ ಮಾತಾಡ್ಸಿಲ್ಲ ಅಷ್ಟೆ. ಎಲ್ಲರೂ.
ನಾನಾಗ ಹೊಸ ರೋಡಲ್ಲಿ ಇರ್ತಿತ್ತಲ್ಲ, ಆಗ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡ್ತಿತ್ತು ನಂಗೆ.
ಅಜ್ಜಿ ತಾತನ ಹತ್ರನೂ ಮಾತಾಡಿಸ್ಲಿಲ್ಲ.
ನಮ್ಮಮ್ಮ ನಮ್ಮ ಅಪ್ಪನ ಮಾತಾಡಿಸ್ಲಿಲ್ಲ.
ಆಮೇಲೆ ನನ್ನ ಕೇಳ್ತಾ, ಅಜ್ಜಿ ಏನು ಏನು ಬಾಡಿ ಬಿಲ್ಡಿಂಗ್ ಮಾಡ್ತಿದಾರಾ ಅಂತ.
ಸಣ್ಣ ಕಾಯ್ತಲ್ಲ ನಮ್ಮಮ್ಮ.
ಯಾವ? ಹ್ಮ್ ತಿಂದಿರ ತಿಂದಿರ
ಹ್ಮ್.
ಸಣ್ಣಾಗೈತೆ.
ನಾನು ಹೊಸ ರೋಡಲ್ಲಿ ಇದ್ದಾಗ ನಂಗೆ ಡೈ ಹೋದಾಗೆಲ್ಲ ಇಪ್ಪತ್ತು ರೂಪಾಯಿ ಕೊಡ್ತಿತ್ತು ದೊಡ್ಡಪ್ಪ.
ಗೈಸ್, ಈಗ ಅಕ್ಕ ಮನೆಯಿಂದ ಹೊರಟ್ವಿ, ಹೋಗ್ತಾ ಇದೀವಿ ಮನೆಗೆ. ಮನೆಗೆ ಹೋಗಿ ಅಡುಗೆ ಬೇರೆ ಮಾಡಬೇಕು. ನೆನ್ಸ್ಕೊಂಡ್ರೆ ಅಡುಗೆ ಮನೆದು ತಲೆ ಕೆಟ್ಟೋಗುತ್ತೆ. ಎಲ್ಲಾರು ಹೋಗಿ ಬಂದಾಗ ಅಡುಗೆ ಮಾಡ್ಬೇಕು ಮನೇಲಿ ಅಂದರೆ ಬೇಜಾರು. ನೆನ್ನೆನೂ ವಾಕ್ ಪಾರ್ಕ್ ಹೋಗ್ಲಿಲ್ಲ, ಬಟ್ ವಾಕ್ ಮಾಡಿದ್ವಿ, ನಡ್ಕೊಂಡೇ ಹೋಗಿದ್ವಲ್ಲ ಆಚೆ. ಸೊ ಇವತ್ತಾದರೂ ಕರ್ಕೊಂಡು ಹೋಗ್ತೀಯಾ? ಹಾಂ, ಹೋಗಿದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿಕೊಂಡು ಪಾರ್ಕ್ ಹೋಗ್ಬಿಡೋಣ ಇವತ್ತು, ಆಯಿತಾ?
ಹ್ಞೂ ಅಂತ.
ಟೀ ಎಲ್ಲ ಇಲ್ಲೇ ಆಯ್ತಲ್ಲ.
ಇವತ್ತೇನಾರು ಹೋಗಿ
ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತು ಕೇಳಿಸ್ತು.
ಅಮ್ಮ, ಇವತ್ತೇನಾರು ಹೋಗಿಲ್ಲ ಅಂದ್ರೆ ನೋಡು, ನಂದು ಬಾಡಿ ಮಾಡ್ಬೇಕು ನಾನು.
ಹಾಂ, ಹೋಗ್ಬೇಕಿವತ್ತು. ಸೊ ಹೋಗಿ ವಾಕ್ ಮಾಡಿಕೊಂಡು ಬರೋದಷ್ಟೆ.
ನೋ, ಅವ್ಳು ತೋರಿಸ್ತಿಲ್ಲ ನನ್ನ ಬಾಡಿ.
ಅಷ್ಟೇ ಇವತ್ತಿನ ದಿನ.
ಅಯ್ಯೋ, ಇಲ್ಲಿಗೇನೆ ಟ್ರಾಫಿಕ್.
ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ನಿಮಗೆಲ್ಲರಿಗೂ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ.
ಇಟ್ರಿ.
ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.
Yeah.